ಹಲೋ, ನಮಸ್ತೆ, ನಾನು ನಿಮ್ಮ Akshita. Welcome to FamyLogs. Actually ನಾನು ಲಾಸ್ಟ್ ವಿಡಿಯೋದಲ್ಲಿ ಐಸ್ ಕ್ರೀಮ್ ರೆಸಿಪಿ ಶೇರ್ ಮಾಡಿದ್ದೆ, ಅದರದ್ದು ನೆಕ್ಸ್ಟ್ ದಿನ ಕ್ಯಾಪ್ಚರ್ ಮಾಡಿರುವಂತಹ ವಿಡಿಯೋ ಇದು. ಸೊ ಆ ಒಂದು ಐಸ್ ಕ್ರೀಮನ್ನು ನಾವು ಇವತ್ತು ತಿಂತಿದ್ದೇವೆ. ತುಂಬ ಚೆನ್ನಾಗಿ ಬಂದಿತ್ತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಸ್ವಲ್ಪ ಸ್ವೀಟ್ನೆಸ್ ಕಡಿಮೆ ಆಗಿತ್ತು, ನಾನು ಶುಗರ್ ಆ್ಯಡ್ ಮಾಡಿರಲಿಲ್ಲ, ಸ್ವಲ್ಪ ಖರ್ಜೂರ ಮಾತ್ರ ಆ್ಯಡ್ ಮಾಡಿದ್ದು, ಹಾಗಾಗಿ ಅದು ತುಂಬ ಕಡಿಮೆ ಆಗಿತ್ತು ಸ್ವೀಟ್. ಆದರೆ ನಮಗೆ ಪರವಾಗಿಲ್ಲ. ಆರುಷ್ಗೆ ಇದೇ ಫಸ್ಟ್ ಟೈಮ್ ನಾವು ಇಷ್ಟು ಐಸ್ ಕ್ರೀಮ್ ಕೊಡೋದು. ಅವನಿಗೆ ಐಸ್ ಕ್ರೀಮ್ ಚಾಕ್ಲೇಟ್ಸ್ ಏನು ನಾವು ಕೊಡೋದಿಲ್ಲ ಜಾಸ್ತಿ. ಹೊರಗಡೆ ಹೋದಾಗ ಎಲ್ಲಿಯಾದ್ರೂ ಸ್ವಲ್ಪ ಕೊಡ್ತೇವೆ ಅಷ್ಟೇ. ಮತ್ತೆ ಮನೆಗಂತ ಹೇಳಿ ತಂದು ಕೊಡೋದು ಅಥವಾ ನಾವು ತಿನ್ನೋದು ಕೂಡ ಇಲ್ಲ. ಮನೆಯಲ್ಲೇ ಟ್ರೈ ಮಾಡಿ ಇವತ್ತು ಹೆಲ್ದಿ ಆಗಿದೆ ಅಂತ ಗೊತ್ತಿದ್ದು ಅವನಿಗೆ ಕೊಡ್ತಿದ್ದೇವೆ. ಹಾಗೆ ನಾವು ಕೂಡ ಖುಷಿ ಖುಷಿಯಾಗಿ ತಿಂತಿದ್ದೇವೆ. ಅವನಿಗೆ ಏನೋ ಒಂಥರ ತುಂಬಾ ಅಂದ್ರೆ ತುಂಬಾ ಖುಷಿಯಾಗಿತ್ತು ಇವತ್ತು. ಯಾಕಂದ್ರೆ ಲೈಫಲ್ಲಿ ಫಸ್ಟ್ ಟೈಮ್ ಅವನು ಅಷ್ಟು ಐಸ್ ಕ್ರೀಮ್ ಅನ್ನ ಕೈಯಲ್ಲಿ ಇಟ್ಕೊಂಡು ತಿಂತಾ ಇದ್ದಾನೆ. ತುಂಬಾ ಚೆನ್ನಾಗಿ ಬಂದಿತ್ತು. ಅವನು ಕೂಡ ಎಂಜಾಯ್ ಮಾಡಿದ, ಮನೇಲಿ ಎಲ್ಲಾರು ತುಂಬಾನೇ ಎಂಜಾಯ್ ಮಾಡಿದ್ರು. ತುಂಬಾ ಸಿಂಪಲ್ ಆದಂತಹ ರೆಸಿಪಿ. ನಾನು ಕೊಕೋ ಪೌಡರ್ ಯೂಸ್ ಮಾಡಿದ್ದು ಮತ್ತೆ ಕ್ಯಾಶ್ಯೂ ನಟ್ ಯೂಸ್ ಮಾಡಿದ್ದು ಮಿಲ್ಕಿನ ಬದಲಿಗೆ ಅಷ್ಟೇ. ಮತ್ತೆ ಖರ್ಜೂರ ಮತ್ತೆ ಬನಾನಾ ಹಾಕಿದ್ದು, ಅದನ್ನ ಗ್ರೈಂಡ್ ಮಾಡಿ ಫ್ರೀಸರ್ ಅಲ್ಲಿ ಇಟ್ಟಿದ್ದೆ. ಆರುಷ್ಗೆ ಎಷ್ಟು ಖುಷಿಯಾಗಿದೆ ಈ ಐಸ್ ಕ್ರೀಮ್ ತಿಂದು ಅಂತ ಹೇಳಿ ಅವನ ಮುಖ ನೋಡಿದ್ರೇನೆ ಗೊತ್ತಾಗ್ತಿದೆ ಆ ಒಂದು ಸ್ಮೈಲ್ ಅಲ್ಲೇ. ಇಲ್ಲಿ ನಾನು ಧೀರಜ್ಗೆ ಟೊಮ್ಯಾಟೊ ಸಾರ್ ಮಾಡೋದನ್ನ ಹೇಳಿಕೊಡ್ತಾ ಇದ್ದೇನೆ. ತುಂಬಾ ಸಿಂಪಲ್ ಆದಂತಹ ರೆಸಿಪಿ ಅವರಿಗೆ ಹೇಳಿಕೊಡೋದು ನಾನು. ತುಂಬಾ ದಿನದಿಂದ ಕೇಳ್ತಿದ್ದಾರೆ, ಆಲ್ಮೋಸ್ಟ್ ಒಂದೆರಡು ವರ್ಷನೇ ಆಗಿದೆ ಅನ್ಸುತ್ತೆ. ಮೊದ್ಲಿಂದನೂ ಹೇಳ್ತಾ ಇದ್ರು ಏನಾದ್ರೂ ಒಂದು ಅಡುಗೆ ಮಾಡೋದು ಕಲಿಬೇಕು ಅಂತ ಹೇಳಿ. ಒಂದು ಚಿಕನ್ ರೆಸಿಪಿ ಹೇಳಿಕೊಟ್ಟಿದ್ದಾನೆ, ಆ ಅದಷ್ಟೇ ನಾನು ಹೇಳಿಕೊಟ್ಟಿರೋದು. ಮತ್ತೆ ಯಾವುದೇ ಒಂದು ರೆಸಿಪಿನ ತುಂಬಾ ಸ್ಪೆಷಲ್ ಆಗಿ ಅಂತ ಯಾವತ್ತೂ ಹೇಳಿಕೊಟ್ಟಿಲ್ಲ. ಆಮ್, ಏನಾದ್ರೂ ಒಂದು ನಮ್ಗೆ ವಿಷಯಗಳು ಗೊತ್ತಿದ್ರೆ ಯಾವತ್ತಾದ್ರೂ ಒಂದಿನ ಯೂಸ್ ಆಗುತ್ತೆ ಅಲ್ವಾ ಅಂತ ಹೇಳಿ. ಇನ್ನೊಂದೇನಂದ್ರೆ ಅವರಿಗೆ ಅಡುಗೆ ಬಗ್ಗೆ ಝೀರೋ ನಾಲೆಜ್. ಆಕ್ಚುಲಿ ಮದುವೆವರೆಗೆ ಅವರಿಗೆ ಏನು ಐಡಿಯಾನೇ ಇಲ್ಲ. ಅಡುಗೆ ಸಾಮಾನ್ ಅಥವಾ ಏನು ತರಕಾರಿಗಳು, ಕೊತ್ತಂಬರಿ, ಜೀರಿಗೆ ಡಿಫ್ರೆನ್ಶಿಯೇಟ್ ಮಾಡೋದಕ್ಕೆ ಕೂಡ ಅಷ್ಟೊಂದು ಐಡಿಯಾ ಇರ್ಲಿಲ್ಲ. ಬಟ್ ಅದೆಲ್ಲ ಇವಾಗ ಗೊತ್ತಿದೆ ಅವರಿಗೆ. ಬಟ್ ಅಡುಗೆ ಮಾಡೋದೊಂದು ಗೊತ್ತಿಲ್ಲ. ಸೊ ಕೆಲವೊಂದು ರೆಸಿಪೀಸ್ ನ ಹೇಳಿ ಕೊಡ್ಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದಾನೆ, ಯಾವತ್ತಿಗಾದ್ರೂ ಯೂಸ್ ಆಗುತ್ತೆ ಅಂತ ಹೇಳಿ. ಆಕ್ಚುಲಿ ಇವಾಗ ನನ್ಗೆ ತುಂಬಾ ಹುಷಾರಿಲ್ಲ ಅಂದ್ರೆ ನಾವು ಕೆಲವೊಮ್ಮೆ ಹೊರಗಡೆಯಿಂದ ಊಟ ತರ್ತೇವೆ. ಬಟ್ ನನಗೆ ಹುಷಾರಿಲ್ಲದಾಗ ಮನೆಯಲ್ಲಿ ಮಾಡಿದಂತಹ ಫುಡ್ ತಿಂದ್ರೇನೆ ಸಮಾಧಾನ ಆಗುತ್ತೆ. ಬಟ್ ಬೇರೆ ಆಪ್ಷನ್ ಇಲ್ಲ. ಆದ್ರೆ ಅನ್ನ ಎಲ್ಲ ಪಪ್ಪ ಮಾಡ್ತಾರೆ, ನಮ್ ಜೊತೆ ಪಪ್ಪ ಇರೋದ್ರಿಂದ ಅನ್ನ ಎಲ್ಲ ಅವ್ರು ಚೆನ್ನಾಗೇ ಮಾಡ್ತಾರೆ. ಅವ್ರ ಅಡುಗೆ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ ಆಕ್ಚುಲಿ. ಬಟ್ ಇವಾಗ ಅವರಿಗೆ ಕೆಲವೊಂದು ರೆಸಿಪೀಸ್ ಎಲ್ಲ ಮರ್ತ್ ಹೋಗಿದೆ, ಮತ್ತೆ ನೀಟಾಗಿ ಮಾಡೋದಕ್ ಬರೋದಿಲ್ಲ. ಮತ್ತೆ ನಮ್ಗೆ ಈ ಏಜ್ ಅಲ್ಲಿ ಅವರಿಗೆ ಆ ತರದೊಂದು ಸ್ಟ್ರೆಸ್ ಕೊಡ್ಲಿಕ್ಕೆ ಇಷ್ಟ ಇಲ್ಲ. ಹಾಗಾಗಿ ನಾವು ಅವ್ರ ಹತ್ರ ಜಾಸ್ತಿ ಅಡುಗೆ ಮಾಡೋದಕ್ಕೆಲ್ಲ ಹೇಳೋದಿಲ್ಲ. ಏನಾದ್ರೂ ಹೆಲ್ಪ್ ಬೇಕಾದ್ರೆ ನಾನು ಕೇಳ್ತೇನೆ ಅಷ್ಟೇ, ತರಕಾರಿ ಕಟ್ ಮಾಡೋದಕ್ಕೆ ಅಥವಾ ಅನ್ನ ಮಾಡೋದಕ್ಕೆ ಅದೆಲ್ಲ ಹೆಲ್ಪ್ ಕೇಳ್ತೇನೆ ಅಷ್ಟೇ. ಬಟ್ ಪಲ್ಯ ಮಾಡಿ ಸಾಂಬಾರ್ ಮಾಡಿ ಅಂತ ಹೇಳಿ ಅವ್ರ ಹತ್ರ ಮಾಡೋದಕ್ಕೆ ಹೇಳೋದಿಲ್ಲ. ನನ್ಗೆ ಹುಷಾರಿಲ್ಲದಾಗ ಕೂಡ ಅದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗುತ್ತೆ.
ಏನಾದರೂ ಆದ್ರೂ ನಾನೇ ಮಾಡಬೇಕಾಗ್ತದೆ. ನಮಗೆ ಫ್ಯೂ ಡೇಸ್ ಬ್ಯಾಕ್ ಅಂದರೆ ಫ್ಯೂ ವೀಕ್ಸ್ ಬ್ಯಾಕ್ ಎಲ್ಲರಿಗೂ ಜ್ವರ ಎಲ್ಲ ಬಂದಿತ್ತಲ್ವಾ, ಅವಾಗ ಬೇರೆ ಆಪ್ಷನ್ ಇರಲಿಲ್ಲ. ಆರುಷ್ನ ನೋಡ್ಕೊಳ್ಬೇಕು, ಎಲ್ಲರಿಗೂ ಹುಷಾರಿರ್ಲಿಲ್ಲ, ಆ ಟೈಮಲ್ಲಿ ಅಡುಗೆ ಮಾಡ್ಕೊಳ್ಬೇಕು. ಸೊ ಅಂಥದ್ದೆಲ್ಲ ಸಿಚುವೇಶನ್ ಅಲ್ಲಿ ಅಟ್ಲೀಸ್ಟ್ ಅಂದ್ರೆ ನನಗೆ ಹುಷಾರಿಲ್ಲ, ಅದು ಇರೋದು ಚೆನ್ನಾಗಿದ್ದಾರೆ ಅಂತ ಎಲ್ಲ ಇರುವಾಗ ಏನಾದರೂ ಸಿಂಪಲ್ ರೆಸಿಪೀಸ್ ಗೊತ್ತಿದ್ರೆ ಅವ್ರು ಮಾಡ್ಲಿಕ್ಕೆ ಆಗ್ತದಲ್ವಾ ಅಂತ ಹೇಳಿ ಈ ತರ ಟೊಮ್ಯಾಟೊ ಸಾರೆಲ್ಲ ಹೇಳಿ ಕೊಡ್ತಾ ಇದ್ದೇನೆ. ಅವ್ರು ತುಂಬ ಅವ್ರು ಕೂಡ ಅಷ್ಟೇ ತುಂಬಾ ಇಂಟ್ರೆಸ್ಟ್ ಅಲ್ಲಿ ಕಲಿತಾರೆ, ಬಟ್ ಇಲ್ಲಿವರೆಗೆ ಕಲೀಲಿಲ್ಲ, ಇನ್ನು ಕಲಿಸ್ಬೇಕು ಅಂತ ಹೇಳಿ ಇದ್ದೇನೆ. ಬಟ್ ಯಾರಾದ್ರೂನು ಗರ್ಲ್ಸ್ ಆಗಿರ್ಲಿ ಬಾಯ್ಸ್ ಆಗಿರ್ಲಿ, ನಾವು ಅಡುಗೆ ಎಲ್ಲ ಕಲ್ತಿದ್ರೆ ತುಂಬಾ ಒಳ್ಳೇದು. ಕೆಲವೊಂದು ಬೇಸಿಕ್ ಸ್ಕಿಲ್ಸ್ ಇರುತ್ತೆ, ಅದು ನಮ್ ಲೈಫಲ್ಲಿ ತುಂಬಾ ಏನು ಇಂಪಾರ್ಟೆಂಟ್. ಅವು ನಾವು ಅದನ್ನ ನಾವು ಕಲಿಯೋದು. ಇವನ್ ಡ್ರೈವಿಂಗ್ ಆಗಿರ್ಬಹುದು, ಸ್ವಿಮ್ಮಿಂಗ್ ಆಗಿರ್ಬಹುದು. ಆಕ್ಚುಲಿ ನಾನ್ ಹೇಳ್ಬೇಕಾದ್ರೆ ನನ್ಗೆ ಡ್ರೈವಿಂಗ್ ಎಲ್ಲ ಅಷ್ಟೊಂದು ಗೊತ್ತಿಲ್ಲ. ಸೊ ಅದು ಕೂಡ ಒಂದು ಮಿಸ್ಟೇಕ್. ನಾವು ಆ ಒಂದು ಬೇಸಿಕ್ ಸ್ಕಿಲ್ಸ್ ನಮ್ಮ ಜೀವನವನ್ನ ನಾವು ಚೆನ್ನಾಗಿ ಸಾಗಿಸೋದಕ್ಕೆ ಬೇಕಾಗ್ತವೆ. ಆ ನಮ್ಗೆ ಅರ್ಜೆಂಟಿಗೆ ಏನಾದ್ರೂ ಟೈಮಲ್ಲಿ ಅಂಥದ್ದೆಲ್ಲ ಸ್ಕಿಲ್ಸ್ ಇದ್ರೇನೆ ತುಂಬಾ ಒಳ್ಳೇದು. ಅದನ್ನೆಲ್ಲ ನಾವು ಕಲ್ತ್ರೇನೆ ಒಳ್ಳೇದು. ಆ್ಯಂಡ್ ಟೊಮೆಟೊ ಸಾರು ನೋಡಿ ಈ ತರ ರೆಡಿ ಆಗಿದೆ. ಮೇ ಬಿ ಇನ್ನು ನೆಕ್ಸ್ಟ್ ಯಾವತ್ತಾದ್ರೂ ನನಗೆ ಹುಷಾರಿಲ್ಲ ಅದಿದ್ರೆ ಮೇ ಬಿ ಧೀರಜ್ ಮಾಡಬಹುದು ಅಂತ ಹೇಳಿ ಅನ್ಕೊಂಡಿದ್ದಾನೆ. ಬಟ್ ಅವ್ರಿಗೆ ಎಷ್ಟು ನೆನಪಿದೆಯೋ ಇಲ್ಲವೋ ಗೊತ್ತಿಲ್ಲ. ಅವರು ಎಷ್ಟು ಹಾಕ್ಬೇಕು, ಮೆಣಸು ಎಷ್ಟು ಹಾಕ್ಬೇಕು, ಒಂದು ಹಾಕ್ಬೇಕಾ, ಎರಡು ಹಾಕ್ಬೇಕಾ, ಜೀರಿಗೆ ಎಷ್ಟು ಹಾಕ್ಬೇಕು, ಅರ್ಧ ಸ್ಪೂನ್ ಹಾಕ್ಬೇಕಾ, ಆ ತರ ಕೇಳ್ತಾರೆ. ಯಾಕಂದ್ರೆ ಏನು ಐಡಿಯಾ ಇಲ್ಲ ನೋಡಿ ಅಡುಗೆ ಮಾಡೋದಕ್ಕೆ. ನಾವೆಲ್ಲ ಹೈಸ್ಕೂಲಲ್ಲಿ ಇರುವಾಗ ಹೇಗೆ ಕಲ್ತಿದ್ದೇವೆ, ಹೈಸ್ಕೂಲ್ ಪಿ ಯು ಅಲ್ಲೆಲ್ಲ ಇರುವಾಗ, ಆ ತರ ಇವಾಗ ಅವರು ಕಲಿತಾ ಇದ್ದಾರೆ. ಹೇಳಿಕೊಡೋದು ಸ್ವಲ್ಪ ಕಷ್ಟನೇ, ಯಾಕಂದ್ರೆ ಏನೂ ಐಡಿಯಾ ಇಲ್ಲ ಯಾವ್ದಕ್ಕೆ ಎಷ್ಟು ಹಾಕ್ಬೇಕು ಅದು ಇದು ಅಂತ ಹೇಳಿ. ಇಲ್ಲಿ ನಾನು ಆರುಷ್ನನ್ನ ಕರ್ಕೊಂಡು ವಾಕಿಂಗ್ ಹೋಗಿದ್ದೇನೆ. ಅವನನ್ನ ಕರ್ಕೊಂಡೇ ಹೋಗ್ತೇನೆ ನಾನು ವಾಕಿಂಗ್ ಹೋಗುವಾಗ ಎಲ್ಲ. ನನಗೆ ನನಗಂತ ಹೇಳಿ ಟೈಮ್ ಸಿಗೋದು ಅವ್ನು ಮಲಗಿದಾಗ, ಅದು ಮಧ್ಯಾಹ್ನ. ಮಧ್ಯಾಹ್ನ ಹೊತ್ತು ಆ ಟೈಮಲ್ಲಿ ನಾನು ವಿಡಿಯೋ ಎಡಿಟಿಂಗ್ ಆಗಿರಬಹುದು, ವಾಯ್ಸ್ ಓವರ್ ಕೊಡೋದು ಅದೆಲ್ಲ ಮಾಡ್ಕೊಳ್ತೇನೆ. ಇವಾಗ ಇನ್ನು ಚಿಕ್ಕ ಮಕ್ಕಳಿಗೆ ಟ್ಯೂಷನ್ ಕ್ಲಾಸ್ ಸ್ಟಾರ್ಟ್ ಮಾಡಿರೋದ್ರಿಂದ ಅವ್ನು ಮಲಗಿದಾಗ ನನಗೆ ಅದಕ್ಕೆ ಪ್ರಿಪೇರ್ ಮಾಡಿರೋ ಮಾಡಿಡೋದು ಅಥವಾ ಅವನು ಎದ್ಮೇಲೆ ಅವನಿಗೆ ಸ್ನ್ಯಾಕ್ಸ್ ಕೊಡೋದಕ್ಕೆ ಬೇಕಲ್ವಾ, ಅದನ್ನ ಪ್ರಿಪೇರ್ ಮಾಡಿಡೋದು ಅಂಥದ್ದೆಲ್ಲ ಕೆಲಸ ಆಗ್ತಾ ಇದೆ. ಸೊ ಮಧ್ಯಾಹ್ನದ ಹೊತ್ತು ನನಗಂತ ಹೇಳಿ ಝೀರೋ ಟೈಮ್. ಆ್ಯಂಡ್ ಬೆಳಗ್ಗೆ ನಾನು ಅವನು ಏಳೋದಕ್ಕಿಂತ ಒಂದು ಸ್ವಲ್ಪ ಹೊತ್ತು ಬೇಗನೆ ಎದ್ದಿರ್ತೇನೆ. ಆ ಟೈಮಲ್ಲಿ ನಾನು ಎಕ್ಸಸೈಸ್ ಏನಾದರೂ ಪಾಸಿಬಲ್ ಇದ್ದರೆ ಆ ಟೈಮಲ್ಲಿ ನಾನೊಂದು ಅರ್ಧ ಮುಕ್ಕಾಲು ಗಂಟೆ ಎಕ್ಸಸೈಸ್ ಮಾಡ್ತೇನೆ. ಅದಾದ್ಮೇಲೆ ನಾನು ಅಡುಗೆ ಶುರು ಮಾಡಿ ಇಡಬೇಕಾಗ್ತದೆ. ಯಾಕಂದ್ರೆ ಅವನು ಎದ್ದ ಮೇಲೆ ನಾನು ಅವನಿಗೆ ತಿಂಡಿ ಕೊಡಬೇಕಾಗ್ತದೆ, ನಾನೇ ಕೊಡಬೇಕಾಗ್ತದೆ ಎಲ್ಲ ಪ್ರಿಪೇರ್ ಮಾಡಿ. ಹಾಗಾಗಿ ನನಗಂತ ಹೇಳಿ ನನಗೆ ಟೈಮ್ ಸಿಗೋದು ತುಂಬ ಕಡಿಮೆ, ಯಾವತ್ತೂ ಸಿಗೋದಿಲ್ಲ. ಅವನು ಮಲಗಿದಾಗ ಎಷ್ಟು ನೋಡ್ಕೊಂಡು ಮಾಡ್ಕೊಳ್ಬೇಕು ಅಂತ ಇದ್ರೂನು ಅದು ನನಗೆ ಸಾಲ್ತಾ ಇಲ್ಲ. ಯಾಕಂದ್ರೆ ನಿದ್ದೆ ಬೇಕಲ್ವಾ, ನಾನು ರಾತ್ರಿ ಹೊತ್ತು ಮಾತ್ರ ನಿದ್ದೆ ಮಾಡೋದು, ಮಧ್ಯಾಹ್ನ ಮಲ್ಗೋದು, ರೆಸ್ಟ್ ಮಾಡೋದು ಅದೆಲ್ಲ ಇರೋದಿಲ್ಲ. ಸೊ ಏನ್ ವಿಷಯ ಅಂದ್ರೆ, ಹೆಣ್ಮಕ್ಳಿಗೆ ಪೀರಿಯಡ್ಸ್ ಟೈಮ್ ಆಗಿರಬಹುದು ಅಥವಾ ಓವ್ಯುಲೇಷನ್ ಟೈಮಲ್ಲಿ ಆಗಿರಬಹುದು, ನಮಗೆ ಸ್ಟ್ರೆಸ್ ಅಥವಾ ಏನೋ ಒಂದು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ ಆಗಿದ್ರಿಂದ ಅದರ ಸೈಡ್ ಎಫೆಕ್ಟ್ ಇಂದ mood swings ಆಗಿರ್ಬೋದು, ಸ್ಟ್ರೆಸ್ ಆಗಿರ್ಬೋದು, ಇದೆಲ್ಲ ಜಾಸ್ತಿ ಆಗುತ್ತೆ. ಅದು ಯಾವ ಟೈಮಲ್ಲಿ ಬರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಕೆಲವರಿಗೆ ಪೀರಿಯಡ್ಸ್ ಟೈಮಲ್ಲಿ ಇರ್ತದೆ, ಕೆಲವರಿಗೆ ಏನು ಓವ್ಯುಲೇಷನ್ ಟೈಮಲ್ಲಿ ಇರ್ತದೆ, ಇನ್ನು ಕೆಲವರಿಗೆ ಹೇಗಿರ್ತದೆ ಅಂದ್ರೆ ಪೀರಿಯಡ್ಸ್ಗಿಂತ ಒಂದು ವಾರ ಹತ್ತು ದಿನದ ಮೊದಲೇ ಆ ಒಂದು ಸಿಂಪ್ಟಮ್ಸ್ ನಮ್ಗೆ ಗೊತ್ತಾಗುತ್ತೆ. ಸೊ ನನ್ನ ಈ ಫೇಸಲ್ಲಿ ಆ ಸಿಚುವೇಶನ್ ಅನ್ನು ನಾನು ಫೇಸ್ ಮಾಡ್ತಾ ಇದ್ದೇನೆ. ಸೊ ನನ್ಗೆ ಏನ್ ಅನ್ಕೊಳ್ತೇನೆ ಅಂದ್ರೆ, ಮೇ ಬಿ ತುಂಬಾ ವಿಷಯಗಳನ್ನ ನಾವು ಹೆಲ್ದಿ ಆದಂತಹ ಫುಡ್ ಅಲ್ಲಿ ಕಂಟ್ರೋಲ್ ಮಾಡಬಹುದು ಅಂತ ಹೇಳಿ ನನ್ನದೊಂದು ಯೋಚನೆ. ಸೊ ಆ ಒಂದು ವಾರಕ್ಕಿಂತ ಮೊದಲೇ ನಾನು ಹೆಲ್ದಿ ಆದಂತಹ ಒಂದು ರೂಟೀನ್ ಫಾಲೋ ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡಿರ್ತೇನೆ. ಬಟ್ ಅದು ಇದು ಕಾರಣದಿಂದ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೇನೆ. ಅದನ್ನ ಕೂಡ ಹೆಲ್ದಿಯಾಗಿ ಅಂದ್ರೆ ಓಕೆ, ಊಟ ತಿಂಡಿ ಎಲ್ಲ ನಾವು ಮನೆಯಲ್ಲೇ ಮಾಡಿದ್ದು ತಿಂದದ್ದಾದ್ರೂನು ಈ ಫ್ರೂಟ್ಸ್ ಆಗಿರಬಹುದು, ನಟ್ಸ್ ಆಗಿರಬಹುದು, ಮತ್ತೆ ಐರನ್ ರಿಚ್ ಫುಡ್ ಆಗಿರಬಹುದು, ಅಥವಾ ಮೆಗ್ನೀಷಿಯಂ ಕೂಡ ನಮ್ಗೆ ಮುಖ್ಯ ಆಗುತ್ತೆ mood swings ಎಲ್ಲ ಕಂಟ್ರೋಲ್ ಮಾಡೋದಕ್ಕೆ. ಸೊ ಅಂಥದ್ದೆಲ್ಲ ಫುಡ್ ಅನ್ನ ನಾವು ತಿನ್ಬೇಕು ಅಂತ ಹೇಳಿ, ನಾನ್ ತಿನ್ಬೇಕು ಅಂತ ಹೇಳಿ ಪರ್ಸ್ನಲಿ ನಾನು ಅನ್ಕೊಳ್ತೇನೆ. ಬಟ್ ಯಾವಾಗ್ಲೂ ಮಿಸ್ ಮಾಡ್ಕೊಳ್ತೇನೆ. ಅದನ್ನ ಇವತ್ತು ನಾನು ಮಿಸ್ ಮಾಡದೆ ಫಾಲೋ ಮಾಡ್ಕೊಂಡು ಆ ಪಪ್ಪಾಯ ಆಗಿರಬಹುದು, ಡ್ರೈ ಫ್ರೂಟ್ಸ್ ಆಗಿರಬಹುದು, ಅದೆಲ್ಲ ತಿಂತಾ ಇದ್ದೇನೆ. ಆಕ್ಚುಲಿ ಇಂಥದ್ದೆಲ್ಲ ರುಟೀನ್ ಅನ್ನು ನಾನು ಮೊದಲು ಪೀರಿಯಡ್ಸ್ ಟೈಮಲ್ಲಿ ಮಾತ್ರ ಫಾಲೋ ಮಾಡ್ತಿದ್ದೆ. ಬೇರೆ ಟೈಮಲ್ಲಿ ಕೂಡ ತಿಂತಿದ್ದೆ, ಬಟ್ ಮಿಸ್ ಮಾಡದೆ ಪೀರಿಯಡ್ಸ್ ಟೈಮಲ್ಲಿ ಅದನ್ನ ಫಾಲೋ ಫಾಲೋ ಮಾಡ್ತಿದ್ದೆ. ಬಟ್ ಇವಾಗ ನನಗೆ ಆ ಸಿಂಪ್ಟಮ್ಸ್ ಸ್ವಲ್ಪ ಬೇಗ ಬರೋದ್ರಿಂದ ನಾನು ಒಂದು ವಾರಕ್ಕಿಂತ ಮೊದಲೇ ತುಂಬಾ ಹೆಲ್ದಿಯಾಗಿರ್ಬೇಕು ಅಂತ ಹೇಳಿ ಯೋಚನೆ ಮಾಡಿ ಪಪ್ಪಾಯ ಎಲ್ಲ ತಿನ್ನೋದಕ್ಕೆ ಶುರು ಮಾಡಿದ್ದೇನೆ. ಆಕ್ಚುಲಿ ಏನಂದ್ರೆ, ನನಗೆ laparoscopic surgery ಆಗಿತ್ತು ಎಂಡೋಮೆಟ್ರಿಯೋಟಿಕ್ ಸಿಸ್ಟ್ ಇರೋ ಇರು ಇದ್ದಿದ್ದಕ್ಕೆ. ಅದು ನನ್ನ ಪ್ರೆಗ್ನೆಂ ಪ್ರೆಗ್ನೆನ್ಸಿಗಿಂತ ಮೊದಲೇ. ಆವಾಗ ನನಗೆ ತುಂಬಾ ಹೊಟ್ಟೆ ನೋವು, mood swings ಅದು ಇದು ಅಂತ ಹೇಳಿ ತುಂಬಾ ಸಿಂಪ್ಟಮ್ಸ್ ಇತ್ತು. ಬಟ್ ಆಫ್ಟರ್ ಸರ್ಜರಿ ಅದೆಲ್ಲ ಮಾಯ ಆಗಿತ್ತು, ಏನು ಇರಲಿಲ್ಲ. ಅದಾದ್ಮೇಲೆ ನಾನು ಪ್ರೆಗ್ನೆಂಟ್ ಆದೆ. ಮತ್ತೆ ಹೇಗಿದ್ರು ನಮ್ಗೆ ಆ ಒಂದ್ ಎರಡ್ ಮೂರ್ ತಿಂಗಳು ವಿಚಿತ್ರವಾದಂತಹ mood swings ಇದ್ದೇ ಇರುತ್ತೆ, ಅದಾದ್ಮೇಲೆ ಇರೋದಿಲ್ಲ ಆ ಥರದ್ದು. ಮತ್ತೆ ಆಫ್ಟರ್ ಡೆಲಿವರಿ ಪೀರಿಯಡ್ ಸ್ಟಾರ್ಟ್ ಆದ್ಮೇಲೆ ನನ್ಗೆ ಏನು ಅಂತದ್ದು ಸಿಂಪ್ಟಮ್ಸ್ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ. ಬಟ್ ಓವ್ಯುಲೇಷನ್ ಟೈಮಲ್ಲಿ ಸ್ವಲ್ಪ mood swings ಅದು ಇದು ಸ್ಟ್ರೆಸ್ ಅಂತ ಅನ್ಕೊಳ್ತಿದ್ದೆ. ಈವನ್ ನನ್ಗಾಗುವಂತಹ ಚೇಂಜಸ್ ಈವನ್ ಧೀರಜ್ ಕೂಡ ಅದನ್ನ ಏನು ನೋಟ್ ಮಾಡ್ತಾರೆ, ಅವ್ರಿಗೆ ಕೂಡ ಗೊತ್ತಾಗುತ್ತೆ ನನ್ನಲ್ಲಿ ಏನಾದ್ರೂ ಚೇಂಜಸ್ ಆಗುವಾಗ. ಸೊ ಅವ್ರು ಕೂಡ ಅದನ್ನ ಹೇಳಿದ್ರು, ಇವಾಗ ನಂದು ರೂಟೀನ್ ಸ್ವಲ್ಪ ಚೇಂಜ್ ಆಗಿದೆ ಅಂತ ಹೇಳಿ. ಅದಾದ್ಮೇಲೆ ಇವಾಗ ರೀಸೆಂಟ್ ಆಗಿ ನನ್ಗೆ ಹೇಗಾಗ್ತಿದೆ ಅಂದ್ರೆ, ಪೀರಿಯಡ್ಸ್ಗಿಂತ ಒಂದ್ ವಾರ ಮೊದ್ಲೇ ಸ್ವಲ್ಪ mood swings, ಸ್ಟ್ರೆಸ್ ಆ ತರ ಆಗ್ತಾ ಇದೆ. ಇದು ಒಂದು ಫೇಸ್ ಇರಬಹುದು, ಮೇ ಬಿ ತನ್ನನ್ ತಾನಾಗೆ ಸರಿ ಹೋಗಬಹುದು, ಅಥವಾ ನನಗಿದ್ದಂತಹ ovarian cyst ಅದು ರಿಕರಿಂಗ್ ಅಂತ ನನ್ಗೆ ಗೊತ್ತಿದೆ ಅಂಡ್ ಅದು ಬ್ಯಾಕ್ ಬಂದಿದೆ ಅಂತ ಕೂಡ ಗೊತ್ತಿದೆ. ಮೇ ಬಿ ಅದರಿಂದ ಸಿಂಪ್ಟಮ್ಸ್ ಸ್ವಲ್ಪ ಜಾಸ್ತಿ ಆಗ್ತಿರಬಹುದು. ನಾನು ಸ್ಟ್ರೆಸ್ ಮ್ಯಾನೇಜ್ ಮಾಡಬೇಕು ಅಂಡ್ ಎಕ್ಸಸೈಸ್ ಮಾಡಬೇಕು, ರೆಗ್ಯುಲರ್ಲಿ ವಾಕ್ ಮಾಡಬೇಕು, ಆ್ಯಂಡ್ ಹೆಲ್ದಿ ಆದಂತಹ ಫುಡ್ ತಿನ್ಬೇಕು. ಇದೆಲ್ಲ ನನ್ನಿಂದ ಸಾಧ್ಯ ಆಗ್ಬೇಕು ಅಷ್ಟೇ, ಬೇರೆ ಏನು ಆಪ್ಷನ್ ಇಲ್ಲ ನನಗೆ. ಇನ್ನು ಆ ಸಿಸ್ಟ್ ಎಲ್ಲ ಜೋರು ಅಂದ್ರೆ ತುಂಬಾ ಜಾಸ್ತಿ ಆದ್ರೆ ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಬೇಕು, ಇಲ್ಲದಿದ್ರೆ ಇದರಿಂದ ಇದ್ರ ಜೊತೆಗೆ ನನ್ನ ಜೀವನ ಇರಬೇಕು. ಅಂಡ್ ನನ್ನ ಜೀವನ ಕೂಡ ಆರುಷ್ ಜೊತೆಗೆ ಇರ್ತದೆ. ಅಂದ್ರೆ ಅವನನ್ನೊಂದು ಪಕ್ಕದಲ್ಲಿಟ್ಟು ನಾನು ರಿಲ್ಯಾಕ್ಸ್ ಮಾಡ್ಬೇಕು, ಅವನಿಗೆ ಒಂದು ಟಿವಿ ಹಾಕಿ ನಾನು ಒಂದು ಗಂಟೆ ಎಕ್ಸಸೈಸ್ ಮಾಡ್ಬೇಕು, ಅವನಿಗೆ ಮೊಬೈಲ್ ಕೊಟ್ಟು ನಾನೊಂದು ಗಂಟೆ ವಾಕ್ ಹೋಗ್ಬೇಕು, ಆ ಥರ ಎಲ್ಲ ಮಾಡೋದಕ್ಕೆ ನನಗೆ ನಿಜವಾಗಿಯೂ ಇಂಟ್ರೆಸ್ಟ್ ಇಲ್ಲ. ಅದೇನಾಗಿದ್ರು ಅವನ ಜೊತೆ ಮಾಡ್ತೇನೆ. ಮೇ ಬಿ ಇವಾಗ ಧೀರಜ್ಗೆ ಕೂಡ ತುಂಬಾ ಜಾಸ್ತಿ ಕೆಲಸ. ಅವರು ಬೆಳಗ್ಗೆ ಲಾಗಿನ್ ಆದ್ರೆ ರಾತ್ರಿ ಹನ್ನೊಂದು ಹನ್ನೊಂದುವರೆವರೆಗೆ ಕೆಲಸ ಇರ್ತದೆ. ಮೊದಲೆಲ್ಲ ಸ್ವಲ್ಪ ಕಡಿಮೆ ಇತ್ತು, ಮ್ಯಾನೇಜಬಲ್ ಆಗಿತ್ತು. ಬಟ್ ಇವಾಗ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಅವರಿಗೆ ಕೂಡ ಜಾಸ್ತಿ ಸಪೋರ್ಟ್ ಮಾಡ್ಲಿಕ್ಕೆ ಆಗ್ತಿಲ್ಲ, ಅಂದ್ರೆ ಆರುಷ್ನ ನೋಡ್ಕೊಳ್ಳೋದಕ್ಕೆ. ಸೊ ಎಲ್ಲ ಮ್ಯಾನೇಜ್ ಮಾಡ್ಬೇಕಾಗಿದೆ. ಮೇ ಬಿ ಇದು ಒಂದು ನಮ್ಮ ಲೈಫಲ್ಲಿ ಫೇಸ್ ಇರಬಹುದು. ಇನ್ನು ಸ್ವಲ್ಪ ದಿನ ಹೋದ್ಮೇಲೆ ಈ ರುಟೀನನ್ನು ನಾವು ಸ್ವಲ್ಪ ಚೇಂಜಸ್ ಮಾಡಿ ಸೆಟ್ ಆಗಬಹುದು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೇನೆ. ತುಂಬಾ ಅಮ್ಮಂದ್ರಿಗೆ ಕೂಡ ಈ ತರನೇ ಇರುತ್ತೆ. ನಿಮ್ಗೆ ಯಾರಿಗಾದ್ರೂ ಈ ತರ ಇದ್ರೆ ಕಮೆಂಟ್ ಮಾಡಿ. ಇಷ್ಟೇ ಈ ವ್ಲಾಗ್ ಅನ್ನ ಎಂಡ್ ಮಾಡ್ತಾ ಇದ್ದೇನೆ. Thank you for watching. Bye.